ನಿಮ್ಮ ಹೆಸ್ರಮ್ಮ?
ಮರಿಯಮ್ರಿ.
ಏನಾಗಿದೆಮ್ಮ?
ಹರ ಗ್ರಾಮದ ಸರಾಯ ಮಾರ್ತಾರ್ರಿ, ಅದನ್ನ ತಗ್ಸ್ಬೇಕ್ರಿ.
ಹಾಂ ಹಾಂ.
ಈಗ ಅದ ಸಮಸ್ಯೆಗೆ ನಾವು ಈಗ ಹೋರಾಡಕತ್ತಾವ್ರಿ. ಈಗ ಅವರು ಈಗ ಕಂಪ್ಲೇಂಟ್ ಕೊಟ್ಟಾರ, ಕಂಪ್ಲೇಂಟ್ ಕೊಡ್ತಾರ, ಮತ್ತೆ ರೊಕ್ಕ ಬಿಡಿಸ್ಕೊಂತಾರ, ಬರ್ತಾರ್ರಿ.
ಹ್ಞೂ.
ಮತ್ತೆ ನಮ್ಮ ಮನ್ಯಾಗ ತರ್ಲಿ ರೀ, ನಾವು ಹಗಲೆಲ್ಲ ಕೆಲಸ ಮಾಡಿ ಬಂದಿರ್ತೀವ್ರಿ, ರಾತ್ರಿ ನಿದ್ದೆ ಮಾಡಕ್ ಬಿಡಲ್ರಿ ನಮ್ಮನ್ನ.
ಹ್ಞೂ. ಎಷ್ಟು ಮಂದಿ ಇದ್ರಮ್ಮ ಮನ್ಯಾಗ?
ನಾವು ಇಬ್ಬರು ಗಂಡು ಮಕ್ಳು ಮಕ್ಳು ರೀ, ನಾವು ನಾಲ್ವರು ಇದಾವ್ರಿ.
ಹ್ಞೂ ಹ್ಞೂ. ನಿಮ್ಮ ಮನೇಲಿ ಎಷ್ಟು ಮಂದಿ ಕುಡಿತಾರಮ್ಮ?
ಈಗ ಇವಾಗ ಮಕ್ಳು ಕುಡಿತಾರ, ಗಂಡ್ರು ಕುಡಿತಾರ್ರಿ. ಮಕ್ಳು ಗಂಡ್ರು ನೋಡಿ ಮಕ್ಳು ಕುಡಿಯಕ್ ಹತ್ಬಿಟ್ಟಾರ. ಈಗ ಇದ್ರ ಬದ್ರ ಕುಡಿತಾರ.
ಹಾಂ ಹಾಂ.
ನಮ್ ಜೀವನ ಹೆಂಗ್ರಿ ಈಗ?
ಹ್ಞೂ ಹ್ಞೂ.
ಏನ್ ಸಮಸ್ಯೆ? ನಾವ್ ಅದ ಸಮಸ್ಯೆಗೋಸ್ಕರ ನಾವ್ ಬಂದವ್ರಿ.
ಹಾಂ ಹಾಂ.
ಒಟ್ಟು ಈಗ ಏನಂತಾರ, ಈಗ ನಿನ್ ಬಿಡ್ತೀನಿ ನಾನು ಎಣ್ಣೆ ಬಿಡಲ್ಲ ಅಂತಾರ್ರಿ ನಮ್ಮ ಮನೆಯವ್ರು.
ಹಾಂ ಹಾಂ.
ಈಗ ಹೆಂಗ್ರಿ ನಮ್ಮದು ಈಗ ಜೀವನ?
ಹಾಂ ಹಾಂ. ನೀವೇ ಕೆಲ್ಸಕ್ಕೆ ಹೋಗಿ ಎಲ್ಲ ದುಡ್ದು ಹಾಕ್ಬೇಕಮ್ಮ.
ಹ್ಞೂ, ನಾವ ದುಡ್ದಾಕಕ್ರಿ. ಮನ್ಯಾಗ ಒಂದ್ ರೂಪಾಯಿ ಅನ್ನಲ್ರಿ. ಏನು ಮಕ್ಳ ಆರಾಮಿಲ್ಲ ಅಂದ್ರುನು ನೋಡಲ್ರಿ, ಏನ್ ಆಗೈತ ಅಂತಂದ್ ಕೇಳಲ್ರಿ. ಮನಿ ಬಾಳಿನ ಸಮಸ್ಯೆನ ಅದಕ್ಕ ಬಂದವ್ರಿ ನಾವೀಗ.
ಹ್ಞೂ. ಹಾಂ ಹಾಂ.
ನಾವ್ ಎಲ್ಲಿಗಾರ ಹೋದ ಜ್ವಾಳ ಪಾಳ ಎಲ್ಲ ತಗೊಂಡೋಗಿ ಅವನ ಮಾರ್ಕೊಂಡ್ ಇದನ್ ಮಾಡ್ತಾರ್ರಿ.
ಅಕ್ಕಿ ಜೋಳ ಎಲ್ಲ.
ಹಾಂ ಹಾಂ.
ನಾ ಜೀವನ ಹೆಂಗ್ ಮಾಡಕ್ ಮಕ್ಳು ಮರಿ?
ಹಾಂ ಹಾಂ. ನಿಮ್ಮ ಮನೆಗೆ ಎಷ್ಟು ಮಂದಿ ಇದಾರಮ್ಮ?
ನಾವ್ ಆರ್ ಜನ ಅದೀವಿ.
ಹಾಂ, ಎಷ್ಟು ಮಂದಿ ಕುಡಿತಾರಮ್ಮ ಮನ್ಯಾಗ?
ಮೂವರು ಕುಡಿತಾರ್ರಿ.
ಹಾಂ ಹಾಂ. ನಿಮ್ಮೂರಾಗ ಎಷ್ಟು ಮಂದಿ ಮಾರ್ತಾರಮ್ಮ?
ಅವನೊಬ್ಬನ ಮಾರೋದು, ಎಲ್ಲಾರು ಎದುರ್ಯಾರ.
ಹಾಂ ಹಾಂ.
ಅವನಂತ್ರು ಬಿಡಂಗ ಇಲ್ಲ ಒಟ್ಟು.
ಹಾಂ ಹಾಂ.
ಈಗ ಮೂರ್ ತಿಂಗಳು ಟೈಮ್ ಕೊಟ್ಟಾರ. ಅವ್ನ ಏನಂದ್ರು ಮತ್ತೆ ರೊಕ್ಕ ಸುರೋದು ಮಾರೋದು.
ಹಾಂ ಹಾಂ.
ಇದು ಜೀವನ ಹೆಂಗ್ ಮಾಡಕ್ರಿ ನಾವ್ ಮಕ್ಳು ಮರಿ?
ಹಾಂ
ಮೆಕ್ಕಿ ತಗೊಂಡ್ ಹೋಗೋದು ಕುಡಿಯೋದು.
ಹಾಂ ಹಾಂ.
ಹ್ಮ್ ಅಕ್ಕಿ ಇರಂಗಿಲ್ಲ.
ಅಕ್ಕಿ ಇರಂಗಿಲ್ಲ, ಜೋಳ ಇರಂಗಿಲ್ಲ.
ಹೊಲ ಇರೋದೇನೋ ಬಾಳ ಇಲ್ರಿ, ಒಂದ್ ಎಕರೆ ಐತಿ, ಅದ್ರಾಗ ಜೀವನ ಮಾಡೋದು ಸಾಕು.
ತಮ್ಮ ಹೆಸ್ರಮ್ಮ?
ಗೋಣಿ ಬಸಮ್ಮ. ನಾವ್ ಜೀವನ ಮಾಡೋದ ಕತ್ತಿ ಆಗೈತಲ್ಲ. ಸಣ್ಣರ್ ಈಟ್ ಇಟ್ಟು ಹುಡ್ರು ಕುಡೋದು ಕುಡಿತಾವು. ಹಾ, ಬರಬ್ಬರಿ ಕೆಲ್ಸ.
ಓದೋ ಹುಡುಗರು ಕೂಡ ಕುಡಿತಾರೆ. ಓದೋ ಹುಡುಗರು ಹೆಂಗೆ, ಅವ್ರ ಎಜುಕೇಶನ್ ಹೆಂಗೆ?
ಈಗೆಲ್ಲ ಮೂರ್ ತಿಂಗಳು ಟೈಮ್ ಕೊಟ್ಟೈತಿ, ಇದಕ್ಕ ಇದಾಕತ್ತಂತಂದು ಆತ ತಕೊಳಂಗಿಲ್ಲ. ಅದಕ್ಕ ಈಗ ಬಂದ್ರ ನಾವು.
ನಮ್ಮ ಹರಾಳು ರಾಮನಾಯಕನಹಳ್ಳಿ ಗ್ರಾಮದಲ್ಲಿ ಎಗ್ಗಿಲ್ಲದೆ ಮದ್ಯ ಮಾರಾಟ ನಡೀತಿದ್ದು, ಈ ಹಿಂದೆ ಹೆಣ್ಮಕ್ಳೆಲ್ಲ ಬಳ್ಳಾರಿ ಡಿ ಸಿ ಕಚೇರಿವರೆಗೆ ಹೋಗಿ ಬಂದಾರ. ಆದ್ರೆ ತಾತ್ಕಾಲಿಕವಾಗಿ ಅದು ಬಂದಾಗಿದ್ದು ಮತ್ತೆ ಈಗ ಪ್ರಾರಂಭವಾಗಿ ನಿಲ್ಸ್ರಿ ನಿಲ್ಸ್ರಿ ಅಂತ ದೈವಸ್ಥರು ಹೇಳಿದ್ರು, ಹೆಣ್ಮಕ್ಳು ಹೇಳಿದ್ರು. ಅವ್ರು ಏನಂತಾರ, ಏ ನೀವೇನು ಮಾಡ್ಕೊಂತೀರಿ ಮಾಡ್ಕೊ ಹೋಗ್ರಮ್ಮ, ನಮ್ಮ ಪಾಡಿ ನಾವು ಮಾಡ್ತೇವೆ ಅಂತ ಶಬ್ದಗಳು ಬಂದವು. ಅದರಿಂದ ಈಗ ನಾವು C P I M L A liberation ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯ ಇದ್ದು ಮತ್ತು ನಮ್ಮ ಸಮಿತಿಗೆ ಈ ವಿಷಯ ಹೆಣ್ಮಕ್ಳು ಎಲ್ಲ ಹಾಕಿದ್ದರಿಂದ ನಾವು ಪಿ ಎಸ್ ಐ ಮೇಡಮ್ಗೂ ಮತ್ತು ತಹಶೀಲ್ದಾರ್ರಿಗೂ ಮನವಿ ಮಾಡಿ ಮಾಡಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ನಮ್ಮ ಮನವಿ ಕಣ್ಣಿಗೆ ಕಂಡು ಕಿವಿಗೆ ಕೇಳದೇ ಇದ್ದಾಗೆ ಇದ್ದೇನಪ್ಪ ಅಂದ್ರೆ, ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ತೆಗೆದುಕೊಳ್ಳಲಿಕ್ಕೆ ನಾವು ಹಿಂಜರಿಯೋದಿಲ್ಲ ಅಂತ ಈ ಮೂಲಕ ನಾವು ಎಚ್ಚರಿಕೆ ನೀಡ್ತಿದ್ದೇವೆ.
C P I M L liberation ಪಕ್ಷದ ಜಿಲ್ಲಾ ಮುಖಂಡರು ಸಂತೋಷ್ ಗುಳದಟ್ಟಿ ಅಂತ. ಇವತ್ತೇನು ನಾವು ಹಾರಾಳು ಗ್ರಾಮ ಮತ್ತು ರಾಮನಾಯಕನಹಳ್ಳಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದರ ಹಿಂದೆ ರಾಜಕೀಯ ಕುತಂತ್ರ ಇದ್ದು, ಅಧಿಕಾರಿಗಳ ಕುಮ್ಮಕ್ಕಿದ್ದು, ಈ ಕೂಡಲೇ ಅದನ್ನು ಅಕ್ರಮ ತೆರವುಗೊಳಿಸಿ ಅವರನ್ನು ಬಂಧನ ಮಾಡದಿದ್ದಲ್ಲಿ ನೂರಾರು ಹೆಣ್ಣುಮಕ್ಕಳ ಜೀವನ ಪರಿಸ್ಥಿತಿ ಇಲ್ಲಿ ಕಂಗೆಟ್ಟೋಗಿದೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಡಿ ಸಿ ಕಚೇರಿ ಎದುರು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಅವರ ಅಕ್ರಮ ಮದ್ಯಾಟ ಮದ್ಯ ಮಾರಾಟ ಮಾಡುತ್ತಿರುವವರನ್ನು ಬಂಧನ ಮಾಡಬೇಕು. ಅಲ್ಲಿನ ಹಳ್ಳಿ ಜೀವನ ಸುಖಕರವಾಗಿ ನಡೀಬೇಕಂದ್ರೆ ಅಕ್ರಮ ಮದ್ಯ ಮಾರಾಟವನ್ನು ಬಂದ್ ಮಾಡಬೇಕು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.